Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಗೌರಿಶಂಕರ ಧಾರಾವಾಹಿಯ ಸೋಮವಾರದ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಗ್ರೀಷ್ಮಾಗೆ ಎಲ್ಲ ವಿಷಯ ಗೊತ್ತಾಗಿ ನಾನ್ ಜೀವನನ ನಾನೇ ಹಾಳ್ ಮಾಡ್ಕೊಬಿಟ್ಟೆ ಅಂತ ಕಣ್ಣೀರಾಗ್ತಾ ಹೋಗ್ತಾ ಇರ್ತಾಳೆ. ಅಲ್ಲೇ ಕೆಳಗಡೆ ಕುಸ್ತು ಬಿದ್ದೋಗಿರ್ತಾಳೆ. ಅಷ್ಟ್ರಲ್ಲಿ ಅಲ್ಲಿಗೆ ಗೌರಿ ಮತ್ತೆ ಶಂಕರ ಇಬ್ರು ಗ್ರೀಷ್ಮ ನುಡಿಕೊಂಡ್ ಬರ್ತಾರೆ. ಗ್ರೀಷ್ಮನ್ ಸ್ಥಿತಿ ನೋಡಿ ಏನಾಯ್ತು ಗ್ರೀಷ್ಮ ಅಂತ ಗೌರಿ ಕೇಳ್ತಾಳೆ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡುವಕ್ಕ, ನಾನ್ ನಿನ್ ಮಾತ್ ಕೇಳ್ದೆ ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ಟೆ ಅಂತ ತುಂಬಾನೇ ಅಳ್ತಾ ಇರ್ತಾಳೆ. ಆಯ್ತು, ಇವಾಗ ನೀನು ಸಮಾಧಾನ ಮಾಡ್ಕೊ, ಏನಾಯ್ತಂತ ಕರೆಕ್ಟ್ ಆಗಿ ಹೇಳು ಅಂತ ಗೌರಿ ಹೇಳ್ತಾ ಇರ್ತಾಳೆ. ಗ್ರೀಷ್ಮ ಕೂಡ ಆಗಿರೋದೆಲ್ಲ ಹೇಳ್ತಾಳೆ. ಅಕ್ಕ ತಂಗಿರು ಶಿವಣ್ಣನ್ ಪಿಕ್ಚರ್ ಅಲ್ಲಿ ಬರೋ ತರ ಒಂದಾಗ್ಬಿಟ್ರಲ್ಲ, ಕೊನೆಗೂ ಹ್ಯಾಪಿ ಎಂಡಿಂಗ್ ಆಗೋಯ್ತು ಅಂತ ಶಂಕರ ಹೇಳ್ತಾ ಇರ್ತಾನೆ. ಸರಿ ಮಾಡ್ಬೇಕಾಗಿರೋದು ತುಂಬಾ ಇದೆ, ಅದನ್ನ ನಾನು ಸರಿ ಮಾಡೇ ಮಾಡ್ತೀನಿ ಅಂತ ಗೌರಿ ಹೇಳ್ತಾಳೆ. ಮದ್ವೆ ಆಗೋಗದೆ ತಾನೆ, ಇವಾಗ ಕಟ್ಟಿರೋ ತಾಳಿನ ಬಿಚಾಕಕ್ಕಾಗ್ತದ? ಮುಂದೆ ಏನ್ ಮಾಡ್ಬೇಕದು ನೋಡೋಣ ನಡೀರಿ ಅಂತ ಶಂಕರ ಹೇಳ್ತಾನೆ. ನಾನ್ ಮೊದ್ಲಿಂದನೂ ಅದನ್ನೇ ಹೇಳ್ಕೊಂಡೇ ಬಂದಿದ್ದೀನಿ, ಈ ಮದ್ವೆ ಮದ್ವೆನೇ ಅಲ್ಲ, ನಾನು ಯಾವ್ದೇ ಕಾರಣಕ್ಕೂ ಈ ಮದ್ವೆನ ಒಪ್ಪೋದು ಇಲ್ಲ. ಸುನಂದ ಅಕ್ಕ ಮಾತ್ರ ರುದ್ರನ್ ಹೆಂಡ್ತಿ, ಗ್ರೀಷ್ಮ ಅವ್ನ ಹೆಂಡ್ತಿ ಅಲ್ವೇ ಅಲ್ಲ ಅಂತ ಗೌರಿ ಹೇಳ್ತಾಳೆ. ಮಾತಿನ ಮೇಲೆ ನಿಮ್ಗೆ ಪ್ರಜ್ಞೆನೇ ಇಲ್ವಲ್ಲ ಅಮ್ಮಿಯೋರೆ, ಮದ್ವೆ ಮುರಿತೀನಿ ಅಂತ ಹೇಳ್ತಿದ್ದೀರಲ್ಲ, ಇದೇನ್ ಮಕ್ಳಾಟ ಅಲ್ಲ, ಪಟ್ ಪಟ್ ಅಂತ ಎಲ್ಲ ನಿರ್ಧಾರ ಮಾಡ್ಕೊಳಕ್ಕೆ, ಸುಮ್ನೆ ನಡೀರಿ ಮನೆಗ್ ಹೋಗುಮ ಅಂತ ಶಂಕರ ಹೇಳ್ತಾನೆ. ಅದನ್ ಕೇಳಿ ಗೌರಿ ಮತ್ತೆ ಗ್ರೀಷ್ಮ ಇಬ್ರಿಗೂನು ತುಂಬಾನೇ ಶಾಕ್ ಆಗುತ್ತೆ. ಅಲ್ಲಿಗೆ ಸೋಮವಾರದ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.